ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ನಿಕಟಪೂರ್ವ ಕಾರ್ಪೊರೇಟರ್ ಎಚ್ ಡಿಕೆ ಮಂಜುನಾಥ್ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ತುಮಕೂರಿನ ಹದಿನೇಳನೇ ವಾರ್ಡಿನ ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದ ಎಚ್ ಡಿಕೆ ಮಂಜುನಾಥ್ ಅವರ ನಲವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಕಾವೇರಿ ಪೂರ್ವ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆಗಮಿಸಿದ ಅನೇಕರು ನಮ್ಮ ವಾರ್ಡಿನಲ್ಲಿ ಯಾರಿಗೆ ಏನೇ ಸಮಸ್ಯೆಗಳು ಎದುರಾದರೂ ಎಲ್ಲರ ಜೊತೆ ಕೈ ಜೋಡಿಸುವ ಪಾಲಿಕೆಯ ಸದಸ್ಯರಾದ ಮಂಜಣ್ಣನಿಗೆ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಮತ್ತು ಮುಂದೆಯೂ ಸಹ ಅವರೇ ಮತ್ತೊಮ್ಮೆ ಪಾಲಿಕೆ ಸದಸ್ಯರಾಗಲಿ ಎಂದು ಆಶೀರ್ವದಿಸಿದರು.
ಅಣ್ಣ ಹೇಳಿ, ಇವತ್ತು ಉಚಿತ ಆರೋಗ್ಯ ಶಿಬಿರ ಏರ್ಪಟ್ಟಿದೆ, ಹೇಗೆ ಅನ್ನಿಸ್ತಾ ಇದೆ?
ಉಚಿತ ಆರೋಗ್ಯ ಶಿಬಿರ ಏರ್ಪಟ್ಟಿದೆ.
ಹ್ಞೂ ಹ್ಞೂ
ಇಲ್ಲಿ ತೋರಿಸ್ಕೊಂಡಿದ್ದೀನಿ. ಈಗ ಟ್ಯಾಬ್ಲೆಟ್ ಬರೆದಿದ್ದಾರೆ, ತಗೊಂಡು ಹೋಗ್ತೀನಿ.
ನಿಮ್ಮ ಮಂಜಣ್ಣ ಅವರ ಹುಟ್ಟಿದಬ್ಬದ ಪ್ರಯುಕ್ತ ಮಾಡೋಂಥದ್ದು.
ಮಂಜಣ್ಣವರು ಹುಟ್ಟುಹಬ್ಬ ಪ್ರಯುಕ್ತ ಮಾಡಿದ್ದಾರೆ.
ಹಾಂ
ತುಂಬ ಸಂತೋಷ. ತುಂಬ ಏರಿಯಾಕ್ಕೋಸ್ಕರ ತುಂಬ ಕೆಲಸ ಮಾಡ್ತಾಯಿದ್ದಾರೆ ಮಂಜಣ್ಣವರು.
ಹಾಂ ಹಾಂ ವಾರ್ಡಲ್ಲೆಲ್ಲ ಯಾವ ರೀತಿಯ ಕೆಲಸಗಳೆಲ್ಲ ಮಾಡ್ತಾರೆ?
ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಶಾಂತಿನಗರ ಕಾವೇರಿ ಸ್ಕೂಲ್ ಪ್ರೋಗ್ರಾಮ್ ನಮಗೆ ಹಾಸ್ಪಿಟಲ್ ಇದರಲ್ಲಿ ಸ್ಕೂಲಲ್ಲಿ, ಕನ್ನಡ ಸ್ಕೂಲಲ್ಲಿ ನಮಗೆ ಇದು ಪ್ರೋಗ್ರಾಮ್ ನಡೀತಾ ಇದೆ. ನಾವು ತುಂಬ ಚೆನ್ನಾಗಿ ದೂರ ಆಗುತ್ತೆ, ನಮಗೆ ತೊಂದರೆಗಳಾಗುತ್ತೆ. ಕೆಲವರು ಬಡವರು, ಶ್ರೀಮಂತರು ಈ ಥರ ಇರೋದು ನಮಗೆ ಫೆಸಿಲಿಟಿ ಇರಲ್ಲ. ಹೋಗಿ ನಾವು ದುಡ್ಡು ಕೊಟ್ಟು ಕಾಯಿಲೆಗಳಿಗೆ ನಾವು ಟ್ರೀಟ್ಮೆಂಟ್ ತಗೊಳ್ಳೋ ಶಕ್ತಿ ನಮ್ಗೆ ಇರಲ್ಲ. ಇಲ್ಲಿ ಮಾಡಿಸೋದ್ರಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಹಣಕಾಸು ನಮಗೇನು ತೊಂದರೆ ಇಲ್ಲ. ಇಲ್ಲಿ ನಮಗೆ ಪ್ರತಿಯೊಂದು ಔಷಧಿಯಿಂದ ಕನ್ನಡಕ ಎಂದು ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಂಜಣ್ಣ ಅವರು ಮೂರು ಸಾವಿರ ನಲವತ್ತು ಹುಟ್ಟಿದಬ್ಬಕ್ಕೋಸ್ಕರ ಇವತ್ತು ನಮಗೆ ಇಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾವು
ನಿಮ್ಮ ಹೆಸರು?
ರಹೀಮಾ ಅಂತ.
ಹದಿನೇಳನೇ ನಂಬರಲ್ಲಿ ಮಂಜುನಾಥ್ ಅವ್ರದ್ದು ಹುಟ್ಟಿದ ಹುಟ್ಟಿದ ಪ್ರಯುಕ್ತ ಆರೋಗ್ಯ ಇಕ್ಕಿದ್ದಾರೆ. ಹಾಗಾಗಿ ತುಂಬ ಚೆಕ್ ಮಾಡಿದ್ದೆ, ಚೆಕ್ ಮಾಡಿಸಿದೆ. ತುಂಬ ಜನ ಬಂದಿದ್ದಾರೆ, ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷನೂ ಮಾಡುವಂಥದ್ದು, ಈ ವರ್ಷ ಮಾತ್ರ ಮಾಡೋದು?
ಪ್ರತಿ ವರ್ಷನೂ ಮಾಡ್ತಾರೆ. ಮೊದಲು ಅಲ್ಲಿ ಸರಸ್ವತಿಪುರಮಲ್ಲಿ ಮಾಡೋರು, ಈ ಸಲ ಕಾವೇರಿ ಸ್ಕೂಲಲ್ಲಿ ಮಾಡಿದ್ದಾರೆ.
ಹ್ಞೂ,
ಅಂತ ಒಳ್ಳೇದಾಗಲಿ ಅವರು.
ಓಕೆ, ನಿಮ್ಮ ಹೆಸರು?
ವಾರ್ಡ್ನಲ್ಲಿ ವಾರ್ಡ್ನಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ?
ಟಿ ಪಿ ರೇಣುಕಾ ಪ್ರಸಾದ್. ಹಾಂ, ತುಂಬ ಚೆನ್ನಾಗಿದ್ದಾರೆ. ಏನಿಲ್ಲ, ಏನೇ ಬೇಕಾದ್ರೂ ಸ್ಪಂದಿಸ್ತಾರೆ. ನಮಗೆ ತುಂಬ ಆತ್ಮೀಯರು. ಕಾರ್ಪೊರೇಟರ್ ಅನ್ನೋದಕ್ಕಿಂತ ಅವರು ಯಾರೇ ಕರೆದು ಏನೇ ಮಾಡಿದ್ರು ತುಂಬ ಬೇಗ ಸ್ಪಂದಿಸ್ತಾರೆ. ಒಳ್ಳೆಯ ಕಾರ್ಪೊರೇಟರ್ ನಮಗೆ.
ಈ ಸಂದರ್ಭದಲ್ಲಿ ನಿಕಟಪೂರ್ವ ಪಾಲಿಕೆ ಸದಸ್ಯರ ಆಪ್ತ ದರ್ಶನ್ ಮಾತನಾಡಿ, ಕೇವಲ ಐದು ವರ್ಷದಲ್ಲಿಯೇ ನಮ್ಮ ವಾರ್ಡನ್ನ ಅಭಿವೃದ್ಧಿಪಡಿಸುವುದರಲ್ಲಿ ಶ್ರಮ ವಹಿಸಿದ್ದಾರೆ. ಹಾಗಾಗಿ ಮುಂದೆಯೂ ಮತ್ತೊಮ್ಮೆ ಅವರನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ನಾವು ಅವರ ಜೊತೆಗೆ ಇರುತ್ತೇವೆ. ದೇವರು ಅವರಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ನೀಡಲಿ ಎಂದು ಶುಭ ಹಾರೈಸಿದರು.
ಹಬ್ಬದ ಪ್ರಯುಕ್ತ
ಇನ್ನೊಂದು ಸರಿ ಇನ್ನೊಂದು ಸರಿ ಫಸ್ಟಿಂದ ಫಸ್ಟಿಂದ ಹೇಳಿ.
ಸೈಲೆಂಟ್ ಆಗಪ್ಪ.
ಹಾಂ,
ಯಾರಿಗೇನಾದ್ರೂ ಗಾಬರಿ ಆಗ್ತೀನಿ.
ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಚ್ ಡಿ ಕೆ ಮಂಜಣ್ಣವರು ನಿರಂತರವಾಗಿ ಇದೇ ಥರ ಐದು ವರ್ಷದಿಂದಲೂ ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ.
ಗಾತ್ರ ಮೇಡಮ್ ಮತ್ತೆ ಕೆಲಸದ ಟೆನ್ಷನ್ ಇದ್ದಾರೆ. ಗಾಡಿ ಇಲ್ವಲ್ಲ, ಗಾಡಿ ಗಂಟೆ ಒಣಗುತ್ತೆ, ಗಂಟೆ ಒಣಗುತ್ತೆ, ಒಡಕಾಗುತ್ತೆ ವಯಸ್ಸು, ಬಿಟ್ಟಂಗೆ ಆಗುತ್ತೆ.
ಇದೇ ಥರ ಅವ್ರ ಬರ್ಡೇ ಪ್ರಯುಕ್ತ ಜನರಿಗೆ ಸೇವೆ ಮಾಡಬೇಕು ಅಂತ ಜನರಿಗೆ ನಿರಂತರವಾಗಿ ಹೆಲ್ತ್ ಕ್ಯಾಂಪು, ಹೆಲ್ತ್ ಶಿಬಿರ, ಉಚಿತವಾಗಿ ಅವ್ರಿಗೇನೇನು ಮಾತ್ರೆ, ಆಯಿಂಟ್ಮೆಂಟು, ಟ್ರೀಟ್ಮೆಂಟು, ಆಪ್ರೇಷನ್ ಮಾಡಿಸ್ಬೇಕು, ಇದೇ ರೀತಿ ಮಾಡ್ಕೊಂಬರ್ತಾರೆ. ಅದೇ ರೀತಿ ಲಾಕ್ಡೌನ್ ಟೈಮಲ್ಲಿ, ಕರೋನಾ ಟೈಮಲ್ಲೂ ಸಹ ಜನಗಳಿಗೋಸ್ಕರನೇ ಅವ್ರು ನಮ್ಮ ಹದಿನೇಳನೇ ವಾರ್ಡಲ್ಲಿ ಸೇವೆ ಮಾಡ್ತಾನೆ ಬರ್ತಿರ್ತಾರೆ. ಅದೇ ರೀತಿ ಇನ್ನೊಂದು ಹೇಳ್ಬೇಕು, ನಮ್ಮ ಮಂಜಣ್ಣಂಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶುಭ ಕೋರ್ತೀನಿ.
ಯಾವ ರೀತಿಯಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ವಾರ್ಡಲ್ಲಿ?
ಸರ್, ಜನರಿಗೋಸ್ಕರನೇ ಜನಸೇವೆ ಮಾಡ್ತಾನೆ ಬರ್ತಿದ್ದಾರೆ. ಅವ್ರಿಗೆ ಅಂತ ಏನಿಲ್ಲ, ಜನರಿಗೆ ಹೆಲ್ಪ್ ಆಗಬೇಕು, ಜನರಿಗೆ ಏನು ಸೇವೆ ಒದಗಿಸ್ಬೇಕು, ಕಾರ್ಪೊರೇಷನ್ ಇಂದ ಆಗ್ಬೋದು, ಸರ್ಕಾರದಿಂದ ಆಗ್ಬೋದು, ಅದೇ ರೀತಿ ಸೇವೆಗಳನ್ನ ಮಾಡ್ತಾ ಬರ್ತಿದ್ದಾರೆ.
ಈ ಬಾರಿಯೂ ಕಾರ್ಪೊರೇಷನ್ ಎಲೆಕ್ಷನ್ಗೆ
ಈ ಬಾರಿಯೂ ಸಹ ಮಂಜಣ್ಣವರು ನಮ್ಮ ವಾರ್ಡ್ಗೆ ನಿಂತಿದ್ದಾರೆ, ನಮ್ಮ ವಾರ್ಡಲ್ಲೇ ನಾವು ಗೆಲ್ಲಿಸ್ಕೊಂಡೇ ಬರ್ತೀವಿ.
ನೂರಕ್ಕೆ ನೂರು.
ನಿಮ್ಮ ಹೆಸರಣ್ಣ?
ಸರ್, ದರ್ಶನ್ ಅಂತ.
ವಾರ್ಡಿನ ಎಲ್ಲಾ ಸದಸ್ಯರಿಗಾಗಿ ಏರ್ಪಡಿಸಿದ್ದ ಆರೋಗ್ಯ ಶಿಬಿರದಲ್ಲಿ ಉಚಿತವಾಗಿ ಬಿಪಿ, ಶುಗರ್ ಟೆಸ್ಟ್, ಕಣ್ಣಿನ ತಪಾಸಣೆ ಮತ್ತು ಕನ್ನಡಕ ವಿತರಣೆ, ಔಷಧಿಗಳ ವಿತರಣೆ ಜೊತೆಗೆ ವಿಶೇಷವಾಗಿ ಇಸಿಜಿ ಟೆಸ್ಟ್ ಕೂಡ ಅಲ್ಲೇ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಚ್ ಡಿ ಕೆ ಮಂಜುನಾಥ್ ಅವರ ಅಭಿಮಾನಿಗಳು, ಸಂಗಡಿಗರು, ವಾರ್ಡಿನ ನಾಗರಿಕರು ಉಪಸ್ಥಿತರಿದ್ದರು. ಕಿರಣ್ ಕಾರ್ತಿಕ್ ಜೊತೆ ಸಚಿನ್, Amoggh T V, Tumakuru.
Tumakuru ಜಿಲ್ಲೆ ತಿಪಟೂರು ಜನರ ಬಹುದಿನಗಳ ಬೇಡಿಕೆಯಾದ ಜನಶತಾಬ್ದಿ ರೈಲು ನಿಲುಗಡೆಗೆ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ ಸೋಮಣ್ಣ ತಿಪಟೂರು ನಿಲ್ದಾಣದಲ್ಲಿ ಹಸಿರು ನಿಶಾನೆ ತೋರಿ ಚಾಲನೆ ನೀಡಿದರು.
ತುಮಕೂರಿನ ಶಿರಾಗೇಟ್ ಬಳಿ ಇರುವ ಹಿಂದೂಸ್ತಾನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಫುಡ್ ಕಾರ್ನಿವಲ್ ಎಂಬ ಫುಡ್ ಫೆಸ್ಟಿವಲ್ ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ವಿವಿಧ ರುಚಿಕರವಾದ ಆಹಾರಗಳನ್ನು ತಯಾರು ಮಾಡಿದ ವೈವಿಧ್ಯಮಯ ರುಚಿಯನ್ನ ಎಲ್ಲರೂ ಸವಿಯುವಂತೆ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಫುಡ್ ಕಾರ್ನಿವಲ್ ಹಬ್ಬದ ಉದ್ಘಾಟನೆಯನ್ನ ಶಾಲೆಯ ಸಂಸ್ಥಾಪಕರಾದ ಯಾಸ್ಮಿನ್ ಸುಲ್ತಾನ್ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಮುಖ್ಯಸ್ಥೆ ಚಾಂದ್ ಸುಲ್ತಾನ್, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಆರೋಗ್ಯಕರವಾದ ತಿಂಡಿಗಳನ್ನು ತಯಾರಿಸಿ ತಿನ್ನುವಂತಹ ಮತ್ತು ಉತ್ತಮ ಆಹಾರ ಪದಾರ್ಥಗಳನ್ನು ಮಾತ್ರ ಸೇವಿಸಬೇಕು ಎಂಬುದು ಸಂದೇಶದೊಂದಿಗೆ ಈ ಫುಡ್ ಕಾರ್ನಿವಲ್ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಏರ್ಪಡಿಸಿದ್ದೇವೆ. ಮಕ್ಕಳು, ಶಿಕ್ಷಕರು, ಪೋಷಕರೆಲ್ಲ ಸವಿದು ಸಂತಸವನ್ನ ವ್ಯಕ್ತಪಡಿಸಿದ್ರು ಅಂತ ಹೇಳಿದ್ರು.
ನಮಸ್ತೆ, ನಾವು ಹಿಂದೂಸ್ತಾನ್ ಸ್ಕೂಲ್ ಶಾಲೆಯಲ್ಲಿ ಈ ದಿವಸ ಫಸ್ಟ್ ಫುಡ್ ಕಾರ್ನಿವಲ್ ಫೆಸ್ಟಿವಲ್ನ ಆಯೋಜಿಸಿದ್ದೀವಿ. ಈ ದಿವಸ ನಮ್ಮ ಫೆಸ್ಟಿವಲಲ್ಲಿ ಬೇರೆ ಬೇರೆ ನಾನಾ ಥರದ ತಿಂಡಿಗಳನ್ನು ಇವತ್ತು ರೆಡಿ ಮಾಡಿಸಿದ್ದೀವಿ. ಮಕ್ಕಳಿಗೆ ಟೀಮ್ ಜೊತೆಗೆ ಹೇಗೆ ವರ್ಕ್ ಮಾಡಬೇಕು, ಒಂದು ಟೀಮ್ ವರ್ಕು, ಆಮೇಲೆ ಬಿಸ್ನೆಸ್ ಐಡಿಯಾಸು ಸಿಗಲಿ, ಅವ್ರಿಗೆ ಮುಂದೆ ಪ್ರೋತ್ಸಾಹನೆ, ಮುಂದೆ ಜೀವನದಲ್ಲಿ ಇದು ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು ಈ ಫೆಸ್ಟಿವಲ್ನ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಈ ಇದ್ರ ಜ ಇದಕ್ಕೆ ನಮ್ಮ ಪೇರೆಂಟ್ಸು ಸಾಕಷ್ಟು ಸಹಾಯ ಸಹಕಾರ ಮಾಡಿದ್ದಾರೆ ಹಾಗೂ ನಮ್ಮ ಟೀಚರ್ಸು ಸಹಕಾರ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಇದು ಸಕ್ಸಸ್ಫುಲ್ ಸಕ್ಸಸ್ಫುಲ್ ಆಗಿ ಅಂತ ಬಯಸೋಣ. ಧನ್ಯವಾದಗಳು.
ಇನ್ನು ಈ ವಿಶೇಷ ಕಾರ್ಯಕ್ರಮದಲ್ಲಿ ಶಿರಾಗೇಟ್ ಬಳಿ ಇರುವ ಸಾರ್ವಜನಿಕರು ಕೂಡ ಮಕ್ಕಳು ತಯಾರಿಸಿದ ವಿವಿಧ ತಿನಿಸುಗಳನ್ನು ಸವಿದಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿಯಾದ ಸೈಯದ್ ಅಮೀನ್ ಖಾನ್, ತಾಹಿರ್ ಮತ್ತಿತರರು ಉಪಸ್ಥಿತರಿದ್ದರು. Cameraman Chetan, Amoggh T V, Tumakuru.
Tumakuru ಜಿಲ್ಲೆ ತಿಪಟೂರು ಜನರ ಬಹುದಿನಗಳ ಬೇಡಿಕೆಯಾದ ಜನಶತಾಬ್ದಿ ರೈಲು ನಿಲುಗಡೆಗೆ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ ಸೋಮಣ್ಣ ತಿಪಟೂರು ನಿಲ್ದಾಣದಲ್ಲಿ ಹಸಿರು ನಿಶಾನೆ ತೋರಿ ಚಾಲನೆ ನೀಡಿದರು.
ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಿ ಸೋಮಣ್ಣ, ಕೇಂದ್ರ ನಾಯಕರ ಸೂಚನೆಯಂತೆ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಾಗ ಅತ್ಯಂತ ಕಡಿಮೆ ಅವಧಿಯಲ್ಲಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಿದ್ದೀರಾ. ನಾನು ಕೊಟ್ಟ ಮಾತಿನಂತೆ ತುಮಕೂರು ಜಿಲ್ಲೆಯನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುತ್ತೇನೆ. ನಾನು ಹೇಳಿರುವ ಎಲ್ಲಾ ಕೆಲಸಗಳನ್ನ ಐದು ವರ್ಷಗಳಲ್ಲಿ ಪೂರ್ಣಗೊಳಿಸುತ್ತೇನೆ. ಹೆಚ್ಚು ಅಪಘಾತಗಳು ಸಂಭವಿಸುತ್ತಿದ್ದ ಬೆಂಗಳೂರು ಹೈವೇ ವ್ಯಾಪ್ತಿಯ ನೆಲಮಂಗಲದಿಂದ ತುಮಕೂರುವರೆಗೆ ಆರು ಪಥದ ರಸ್ತೆ ನಿರ್ಮಾಣಕ್ಕೆ ಯೋಜನೆಯನ್ನ ರೂಪಿಸಲಾಗಿದೆ. ತಿಪಟೂರು ನಗರದ ಹಾಸನ ರಸ್ತೆ ರೈಲ್ವೆ ಮೇಲ್ಸೇತುವೆ ಹಾಗೂ ಹೊನ್ನವಳ್ಳಿ ರಸ್ತೆ ರೈಲ್ವೆ ಮೇಲ್ಸೇತುವೆಗೆ ಶೀಘ್ರವಾಗಿ ಯೋಜನೆ ರೂಪಿಸಲಾಗುವುದು ಎಂದು ತಿಳಿಸಿದರು.
ಬಾರಿಗೆ ಪ್ರಧಾನಿಗಳಾದ್ಮೇಲೆ ಹನ್ನೊಂದು ಪ್ರಾಜೆಕ್ಟ್ಗಳನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಹಿಂದೆ ಇದ್ದಂತ ಯು ಪಿ ಎ ಸರ್ಕಾರ ನಮಗೆ ಕೊಡ್ತಾ ಇದ್ದಿದ್ದು ಒಂದು ವರ್ಷಕ್ಕೆ ರಾಜ್ಯಕ್ಕೆ ಕೊಡ್ತಾ ಇದ್ದಿದ್ದು ಲೋಕೇಶ್ ಅಣ್ಣವರೇ ಎಂಟುನೂರ ಮೂವತ್ತು ಕೋಟಿ. ಪೊಲೀಸ್ನವ್ರು ನೀವು ಕೇಳ್ಕೋಬೇಕು ಒಂಚೂರು. ಆದ್ರೆ ನಮ್ಮ ಸರ್ಕಾರ ಇವತ್ತು ಕೊಡ್ತಾ ಇರೋದು ಏಳು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ. ನಮ್ಮ ಬಜೆಟ್ ಎರಡು ಲಕ್ಷದ ಅರವತ್ತೆರಡು ಸಾವಿರ ಕೋಟಿ. ಇವತ್ತೇನು ಇವತ್ತು ಎಲ್ಲ ನಮ್ಮ R O B R U ಬಿಗಳು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಬಿದ್ದಿದ್ದು ಭಗವಂತನ ದಯೆ, ನಡೆದಾಡುವ ದೇವರು ಮತ್ತೆ ಪರಮ ಪೂಜ್ಯ ಸಿದ್ಧಗಂಗೆ ಮತ್ತು ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿಯವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ. ಅದೆಷ್ಟು ಮಟ್ಟಿಗೆ ಮಾಡಿದ್ರೆ ಏನೋ ಗೊತ್ತಿಲ್ಲ. ನಾನು ಮಂತ್ರಿ ಆದ, ಎಂ ಎಲ್ ಎ ಆದ ತಕ್ಷಣ, ಎಂ ಪಿ ಆದ ತಕ್ಷಣ ನನ್ನನ್ನು ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಅಮಿತ್ ಶಾ ಅವರು, ಸನ್ಮಾನ್ಯ ನಡ್ಡಾ ಅವರು ನನ್ನನ್ನ ರಾಷ್ಟ್ರ ರಾಷ್ಟ್ರದಲ್ಲಿ ಒಬ್ಬ ಭಾರತ ಸರ್ಕಾರದ ರಾಜ್ಯ ಮಂತ್ರಿಯಾಗಿ ಮಾಡಿದ್ದಾರೆ. ಇದು ನಿಮ್ಮ ಕೊಡುಗೆ, ನೀವು ಕೊಟ್ಟಿರ್ತಕ್ಕಂಥ.
ಶಾಸಕ ಸುರೇಶ್ ಗೌಡ ಮಾತನಾಡಿ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿಯಾಗಿದೆ. ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಯಾವುದೇ ಅಭಿವೃದ್ಧಿ ಯೋಜನೆಗಳಿಗೆ ಹಣ ದೊರೆಯುತ್ತಿಲ್ಲ. ಕೇಂದ್ರ ಸರ್ಕಾರದಿಂದ ಅನುದಾನ ನೀಡಿ ಜನರಿಂದ ಮರ್ಯಾದೆ ಉಳಿಸಿಕೊಳ್ಳುವಂತೆ ಮಾಡಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ತುಮಕೂರು ಶಾಸಕ ಜ್ಯೋತಿ ಗಣೇಶ್, ಮಾಜಿ ಶಾಸಕ ಮಸಾಲೆ ಜಯರಾಮ್, ಮುಖಂಡರಾದ ಕೆಟಿ ಶಾಂತಕುಮಾರ್, ರೈಲ್ವೆ ಅಧಿಕಾರಿಗಳಾದ ಶಿಲ್ಪಾ, ಅನುಪಮ್ ಅಗರ್ವಾಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚಲಿಸುತ್ತಿದ್ದ ಬೈಕ್ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದು ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಮಧುಗಿರಿ ತಾಲೂಕಿನ ಜಡೆಗೊಂಡನಹಳ್ಳಿ ಬಳಿ ನಡೆದಿದೆ.
ಮಧುಗಿರಿ ತಾಲೂಕಿನ ಹೊಸಕೆರೆ ಗ್ರಾಮದ ವಾಸಿ, ಛಾಯಾಗ್ರಾಹಕರ ಸಂಘದ ತಾಲೂಕು ಅಧ್ಯಕ್ಷರಾಗಿದ್ದ ಪಾಂಡುರಂಗಯ್ಯ ಮೃತ ದುರ್ದೈವಿಯಾಗಿದ್ದು, ಮೃತದೇಹವನ್ನು ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಗಿದೆ. ಸ್ಥಳಕ್ಕೆ ಮಧುಗಿರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಅವಿವಾಹಿತರಿಗೊಂದು ಸಮುದಾಯ ಭವನ ನಿರ್ಮಿಸಿ ಅಂತ ಯುವಕನೋರ್ವ ಗುಂಡ್ಲುಪೇಟೆ ತಾಲೂಕಿನ ಬಲಚವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಅರ್ಜಿ ಸಲ್ಲಿಸಿದ್ದಾನೆ.
ಲಕ್ಕೂರು ಗ್ರಾಮದ ನಂಜುಂಡಸ್ವಾಮಿ ಎಂಬಾತನಿಗೆ ಅರ್ಜಿ ಸಲ್ಲಿಸಲಾಗಿದ್ದು, ಗ್ರಾಮದಲ್ಲಿ ಮೂವತ್ತರಿಂದ ಮೂವತ್ತೈದು ಮಂದಿ ಅವಿವಾಹಿತರಿದ್ದು, ಇವರಿಗೆ ಇವರಿಗೆ ವಿಶೇಷ ಸಮುದಾಯ ಭವನ ಕಟ್ಟಿಸಿಕೊಡಿ, ಮದುವೆಯಾಗದ ಖಿನ್ನತೆಯಿಂದ ಹೊರಬರಲು ವಿಶ್ರಾಂತಿ ಪಡೆಯಲು ಸಮುದಾಯ ಭವನ ಬೇಕು ಅಂತ ಯುವಕ ಅರ್ಜಿಯ ಮೂಲಕ ಮನವಿ ಮಾಡಿದ್ದಾನೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಗುಂಡ್ಲುಪೇಟೆ ಬಫರ್ ವಲಯ ಸಿಬ್ಬಂದಿ ಕಾರ್ಯಾಚರಣೆ ವೇಳೆ ಬಂದೂಕು ಬಳಸಿ ಜಿಂಕೆ ಬೇಟೆಯಾಡಿ ತೆರಳುತ್ತಿದ್ದ ಐವರು ಜಿಂಕೆ ಬೇಟೆಗಾರರನ್ನ ಬಂಧಿಸಲಾಗಿದೆ.
ಗುಂಡ್ಲುಪೇಟೆ ತಾಲೂಕಿನ ಶಿವಪುರ ಸಮೀಪ ಕಾರ್ಯಾಚರಣೆ ನಡೆದಿದ್ದು, ತಾಲೂಕಿನ ರವಿ, ಸಿದ್ದಶೆಟ್ಟಿ, ಸಿದ್ದರಾಜು, ಮಹೇಶ್, ಸುರೇಶ್ ಎಂಬುವರನ್ನ ಬಂಧಿಸಲಾಗಿದೆ. ಹಾಡು ಹಗಲೇ ಜಿಂಕೆ ಬೇಟೆಯಾಡಿ ಮಾಂಸ ಹೊತ್ತೊಯ್ಯುತ್ತಿದ್ದ ಬೇಟೆಗಾರರು ಸಿಕ್ಕಿಬಿದ್ದಿದ್ದಾರೆ. ಬಂಧಿತರಿಂದ ನಾಡ ಬಂದೂಕು ಹಾಗೂ ಇಪ್ಪತ್ತು ಕೆಜಿಯಷ್ಟು ಜಿಂಕೆ ಮಾಂಸ ವಶಕ್ಕೆ ಪಡೆಯಲಾಗಿದೆ.
ಗುಬ್ಬಿ ಪಟ್ಟಣದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಹಾಗೂ ನೂತನ ಜ್ಞಾನ ವಿಕಾಸ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಸಿಪಿಐ ಗೋಪಿನಾಥ್ ಮಾತನಾಡಿ, ಸಾಮಾಜಿಕ ಜಾಲತಾಣ ಹೆಚ್ಚಿನ ಬಳಕೆಯಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ನಿಮಗೆ ಅನ್ಯಾಯವಾದರೆ ತಕ್ಷಣ ಪೊಲೀಸ್ ಇಲಾಖೆಯನ್ನ ಸಂಪರ್ಕಿಸಿ ಎಂದು ತಿಳಿಸಿದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅಧ್ಯಕ್ಷ ಜಿಆರ್ ಶಿವಕುಮಾರ್ ಮಾತನಾಡಿ, ಪೋಷಕರು ಮಕ್ಕಳಿಗೆ ಶೈಕ್ಷಣಿಕವಾಗಿ ವಿದ್ಯೆ ಕಲಿಸುವ ಮೂಲಕ ಜ್ಞಾನ ಬೆಳೆಸಿಕೊಳ್ಳಲು ಅನುವು ಮಾಡಿಕೊಡಬೇಕು. ಶ್ರೀ ಕ್ಷೇತ್ರವು ಸ್ವಯಂ ಉದ್ಯೋಗ ಮಾಡುವುದು, ಹಲವು ತರಬೇತಿಯನ್ನ ನೀಡಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಸುಮಾರು ಸರಿ ಇವ್ರಿಗೆ ಕೇಳ್ಕೊಳ್ತಾ ಇದ್ದೆ, ನಮ್ಮ ಸಿ ಡಿ ಪಿ ಅವ್ರಿಗೆ ನಾನು ಕೇಳ್ಕೊಳ್ತಾ ಇದ್ದೆ, ಮಹಿಳೆಯರಿಗೆ ಕರೆಸ್ಬಿಟ್ಟು ತಾಯಂದಿರಿಗೆ ಅಥವಾ ಅಕ್ಕಂದಿರಿಗೆ ಮನೇಲಿರ್ತಕ್ಕಂಥವ್ರಿಗೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಮಹಿಳಾ ಸಿಬ್ಬಂದಿಯವ್ರನ್ನೂ ಕೂಡ ಕರೆಸಿದೆ, ಅವ್ರಿಗೂ ಕೂಡ ಕೆಲವೊಂದು ಅನುಭವಗಳ ಮಾತು ಹೇಳಲಿ ಅಂತ ಹೇಳ್ಬಿಟ್ಟು. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಸಮಯವನ್ನು ಈಗ ಚೆನ್ನಾಗಿ ಅವರೇ ಮಾತಾಡ್ತಾರೆ ನಮ್ಮ ಉಪನ್ಯಾಸಕರಾದಂಥ ಶ್ರೀಮತಿ ರೂಪಶ್ರೀ ವಿಶ್ವನಾಥ್ ಅವರು. ನಾನು ಒಂದು ಮೂರ್ನಾಲ್ಕು ವಿಚಾರಗಳ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಏನಂತಂದ್ರೆ, ಏನೀಗ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆಯಲ್ಲ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಕ್ಕಂಥದ್ದು, ಅದ್ರ ಬಗ್ಗೆ ಪ್ರಕರಣಗಳು ಸಾಕಷ್ಟು ದಾಖಲಾಗ್ತಾ ಇದ್ದಾವೆ. ಇದೇನಂತಂದ್ರೆ ಎಲ್ಲೋ ಒಂದ್ ಕಡೆ ಐಸೋಲೇಟೆಡ್, ಯಾವುದೋ ಒಂದು ಮೂಲೆಯಲ್ಲಿ ಆಗ್ತಕ್ಕಂಥ ಘಟನೆ ಅಲ್ಲಷ್ಟೇ ಆಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ನಾವೆಲ್ಲೋ ಒಂದ್ ಕಡೆ ಪೇಪರ್ ಓದ್ತೀವಿ, ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪೇಪರ್ ಬರ್ತದೆ, ನಾವು ಕೂಡ ಅದ್ರ ಬಗ್ಗೆ ಅಷ್ಟು ಗಮನ ಹರಿಸೋದಿಲ್ಲ. ಇನ್ನು ಸಹ ದೃಶ್ಯ ಮಾಧ್ಯಮ ಅಂದ್ರೆ ಟಿವಿಲಿ ಬಂದಂತಹ ಕಾರ್ಯಕ್ರಮನ ನಾವು ನೋಡ್ಬೇಕಾದ್ರೆ ಜನಗಳಿಗೆ ಇದ್ರ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಇವ್ರಿಗೆ ಏನಿದ್ರು ಬರೀ ಯಾವುದೋ ಬಿಗ್ ಬಾಸ್ ನೋಡೋದಾಗ್ಲಿ ಅಥವಾ ಗಿಚ್ಚಿ ಗಿಲಿಗಿಲಿ ನೋಡೋದು, ಇಂಥ ಕಾರ್ಯಕ್ರಮಗಳಲ್ಲಿ ನಾವು ತಲ್ಲೀನರಾಗ್ಬಿಟ್ಟಿದ್ದೀವಿ. ಇದು ದೊಡ್ಡ ಸಮಸ್ಯೆ ಆಗಿದೆ. ನಾವು ಇದೇ ರೀತಿ ಗ್ರಾಮಗಳಲ್ಲಿ ಕೂಡ ಹೋಗಿ ನಾವು ಒಂದು ಅರಿವು ಕಾರ್ಯಕ್ರಮಗಳನ್ನ ಮಾಡ್ಕೋಬೇಕು ಅಂತ ಕೇಳಿದಾಗ ನಾವು ವಿಶೇಷವಾಗಿ ಸಂಜೆ ಟೈಮ್ ಹೋಗ್ಬೇಕಲ್ಲಿ. ಸಂಜೆ ಟೈಮ್ ಹೋಗಿ ನಾವು ಅವ್ರಿಗೆ ಕೇಳ್ಕೋಬೇಕಲ್ಲಿ. ಅವಾಗ ಏನಾಗ್ತಾರೆ, ಡೈಲಿ ಆರು ಟೈಮ್ ಬಂದ್ಬಿಡಿ ಸರ್ ಅಂತ ಕೇಳ್ತಾರೆ.
ಇದೇ ಸಂದರ್ಭದಲ್ಲಿ ಸ್ವ ಉದ್ಯೋಗ ಮಳಿಗೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಶೇಷ ಆರತಿ ತಟ್ಟೆ, ರಂಗೋಲಿ ಸ್ಪರ್ಧೆ, ಪುಷ್ಪಗುಚ್ಛ ಸ್ಪರ್ಧೆ ಆಯೋಜನೆಯನ್ನ ಮಾಡಲಾಗಿತ್ತು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಗೌರಮ್ಮ, ಪಟ್ಟಣ ಪಂಚಾಯತ್ ಸದಸ್ಯೆ ಶ್ವೇತಾ ಜಗದೀಶ್, ತಾಲೂಕು ಸಂಯೋಜಕ ಎಸ್ ರಾಜೇಶ್, ಕ್ಷೇತ್ರ ಯೋಜನಾಧಿಕಾರಿಗಳು ಹಾಗೂ ಸಿಬ್ಬಂದಿ, ಸೇವಾ ಪ್ರತಿನಿಧಿಗಳು, ಜ್ಞಾನ ವಿಕಾಸ ಕೇಂದ್ರದ ಸರ್ವ ಸದಸ್ಯರು ಹಾಜರಿದ್ದರು. ರಂಗನಾಥ್, Amoggh T V, Gubbi.
Chamarajanagar ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿ ಇರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿಗಳ ಕಚೇರಿಯ ಮುಂದೆ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಸೇವೆ ಕಾಯಂ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ನಡೆಸಿದ ಅಂಗನವಾಡಿ ಕಾರ್ಯಕರ್ತರು ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಮನವಿ ಮಾಡಿದರು. ಪ್ರತಿಭಟನೆಯ ಬಳಿಕ ತಮ್ಮ ಬೇಡಿಕೆಯುಳ್ಳ ಮನವಿ ಪತ್ರವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ನಂಜಮಣಿರವರಿಗೆ ಸಲ್ಲಿಸಿದರು.
ಐವತ್ತು ವರ್ಷ ಪೂರೈಸಿದ I C D S ಅನ್ನು ಸಾಂಸ್ಥಿಕಗೊಳಿಸಬೇಕು, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನ ಕಾಯಂಗೊಳಿಸ್ಬೇಕು ಅಂತ ಹೇಳಿ ಇವಾಗ ಏನು ಗುಜರಾತ್ ಸರ್ಕಾರ ಹೈಕೋರ್ಟಲ್ಲಿ ನ್ಯಾಯಿಕ ಇದು ಇದಕ್ಕೆ ಅಪೀಲ್ ಹಾಕಿ ಅದರಿಂದ ಏನು ತೀರ್ಮಾನ ಕೊಟ್ಟಿದೆ, ಅದ್ರ ರೀತಿ ನಮ್ಮ ಇದನ್ನು ನಾವು ಮನವಿನ ಕೊಟ್ಟಿದ್ದೀವಿ ಸಿ ಡಿ ಪಿ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಯವ್ರಿಗೆ, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ, ಮಾನ್ಯ ಶ್ರೀಮತಿ ಅನ್ನಪೂರ್ಣ ದೇವಿ ಅವ್ರಿಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ, ಇವರಿಗೆಲ್ಲ ಕೊಟ್ಟಿದ್ದೀವಿ. ನಾವು ಐವತ್ತು ವರ್ಷದಿಂದ ಐವತ್ತು ವರ್ಷ ಆಯಿತು ಇದು ಇವಾಗ ನಮ್ಮದು I C D S open ಆಗಿ, ಅಂಗನವಾಡಿ ಶಿಶು ಅಭಿವೃದ್ಧಿ ಯೋಜನೆ ಓಪನ್ ಆಗಿ ಐವತ್ತು ವರ್ಷ ಪೂರ್ಣಗೊಂಡಿತು. ಅದರಿಂದ ನಮಗೆ ಯಾವುದೇ ವಿಧವಾದ ಸೌಲಭ್ಯಗಳು ಬರ್ತಾ ಇಲ್ವಲ್ಲ, ಅದಕ್ಕೋಸ್ಕರ ನಮಗೆ ಕಾಯಂ ಮಾಡಬೇಕು ಮತ್ತು ಹತ್ತು ಸಾವಿರ ಪೆನ್ಷನ್ನ ಏನು ಏನು ಕೊಡಬೇಕು ಅಂತ ಹೇಳಿ ನಾವು ಸಿ ಡಿ ಪಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅದನ್ನು ಅವರು ಪ್ರಧಾನಮಂತ್ರಿಯವ್ರಿಗೆ, ಮುಖ್ಯಮಂತ್ರಿಯವ್ರಿಗೆ ಮತ್ತು ನಮ್ಮ ಸಚಿವರು ಇದ್ದಾರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸಚಿವರಿಗೆ ನಾವು ಕೊಟ್ಟಿದ್ದೀವಿ. ಅದೇ ರೀತಿ ಅದನ್ನ ಸುಪ್ರೀಂ ಕೋರ್ಟಿಗೆ ತಲುಪಿಸಿ ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಏನು ಬರುತ್ತೋ ಅದನ್ನು ನಾವು.
ಮಾನ್ವಿ ಪಟ್ಟಣದ ಸಮಾಜ ಸೇವಕರಾದ ಹನುಮಂತ ಕೋಟೆ ಪಟ್ಟಣದ ಸಾರ್ವಜನಿಕ ಪಂಪ್ ಗಾರ್ಡನ್ ಸಮೀಪ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಸ್ಟಾಲ್ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅತಿಥಿಗಳು, ಆಹಾರ ವಂಚಿತರಾದ ಹಸಿದವರಿಗೆ ಆಹಾರ, ತೊಡಲು ಬಟ್ಟೆ ಇಲ್ಲದವರಿಗೆ ಬಟ್ಟೆ, ಹಾಸಿಗೆ ಇಲ್ಲದವರಿಗೆ ಹಾಸಿಗೆ, ಶಿಕ್ಷಣ ಪಡೆಯಲು ಪಠ್ಯ ಸಾಮಗ್ರಿ ಶಿಕ್ಷಣ ಪಡೆಯಲು ಪಠ್ಯ ಸಾಮಗ್ರಿ ಇಲ್ಲದವರಿಗೆ ಪಠ್ಯ ಸಾಮಗ್ರಿ ಒದಗಿಸುವ ಮತ್ತು ಉಚಿತವಾಗಿ ಬಡವರ ಸಹಾಯ ಮಾಡುವ ಹನುಮಂತ ಕೋಟೆ ಅವರ ಸೇವೆ ಬಹಳ ಒಳ್ಳೆಯದು. ಈ ಸಮಾಜ ಸೇವೆ ಬಡವರಿಗೆ ಅನುಕೂಲವಾಗಲಿ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಅಂತ ಆಶೀರ್ವದಿಸಿದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಗುಂಪು ಗುಂಪಾಗಿ ಬೆಳೆದರೂ ಗುಂಪುಗಾರಿಕೆಯ ಗಾಂಪುತನವಿಲ್ಲ ಗುಂಪು ಮರಗಳಲ್ಲಿ. ಒಂದರ ಬಾಹು ಇನ್ನೊಂದರ ಹೆಗಲ ಮೇಲೆ, ಒಂದರ ಹಸ್ತ ಇನ್ನೊಂದರ ಹಸ್ತದಲ್ಲಿ, ಎಲ್ಲ ಸಮರಸ ಇಲ್ಲ ವಿರಸ. ನರರಲ್ಲೇಕೆ ವಿರೋಧ ವಿಷಮತೆಗಳು ಚಿಮ್ಮಿ ಹೊಮ್ಮತ್ತಿರಬೇಕಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತ ಕೇಳ್ತಾನೆ. ಈಗ ನೋಡಿ, ಮರಗಳು ಒಂದ್ರ ಒಂದ್ರ ಹೆಗಲ ಮೇಲೆ ಒಂದು ಕೈ ಹಾಕೊಂಡದವ. ಮಳೆ ಬಂತು ಅಂದ್ರೆ ತನಗೆ ಸಾಕಾಯ್ತಂತಂದ್ರೆ ಇನ್ನೊಂದು ಬೇರಿಗೆ ನೀರು ಬಿಟ್ಕೊಡ್ತವೆ. ಆದರೆ ನಾವು ಬಹಳಷ್ಟು ವಿರೋಧಗಳನ್ನು ಕಟ್ಟಿಕೊಂಡು ಬಹಳಷ್ಟು ತಾರತಮ್ಯಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ದೇವೆ ಈ ಜಗತ್ತಿನಲ್ಲಿ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಬಹಳ ಬಿಗಿಯಾಗಿ ಇಟ್ಟಿದ್ದಾರೆ ಹನುಮಂತ ಕೋಟೆಯವರು. ನಾವು ಸಾಕಷ್ಟು ವೇಸ್ಟ್ ಮಾಡ್ತೇವೆ ಮನ್ಯಾಗ, ಕಾಯಿಪಲ್ಯ ತಂದು ಹಿಡ್ಕೊಂಡು ಅದರಿಂದ ಹಿಡ್ಕೊಂಡು ಎಲ್ಲವೂ ಕೂಡ.
ಒಂದು ಕೂಲಿ ಕೆಲಸ ಮಾಡ್ತಕ್ಕಂಥ ಇವತ್ತಿಗೂ ನಾನು ಬಡವನು. ನನಗೆ ಅನೇಕ ಮಹನೀಯರ ಒಂದು ಸ್ಫೂರ್ತಿ. ಇವತ್ತು ತಾವು ಬದುಕೋದ್ರ ಜೊತೆಗೆ ಅನೇಕ ಮಹನೀಯರು ಅವತ್ತಿನ ದಿನಗಳಲ್ಲಿ ತಮ್ಮ ಕುಟುಂಬಕ್ಕಾಗಿ ಬದುಕಿದಂಥವರಲ್ಲ, ಸಮಾಜಕ್ಕಾಗಿ, ಜನಾಂಗಕ್ಕಾಗಿ ಹಲವಾರು ಜನಗಳಿಗೆ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಅವರ ಅಮವೀರ ಅಮರವೀರರಾಗಿ ಇವತ್ತು ಅವರ ಜಯಂತಿಗಳನ್ನ ನಾವು ಆಚರಿಸ್ಕೊಳ್ತೀವಿ. ನಮ್ಮಲ್ಲಿ ಬರ್ಬೇಕಾಗಿರೋದು ಕತ್ತಿಡ್ಕೊಂಡು ಕುಸ್ತಿ ಆಡೋದಲ್ಲ, ನಾವು ಬಾಡಿ ದೇಹನ ಬಳಸಿ ಒಡೆದಾಡೋದಲ್ಲ. ನಮ್ಮಲ್ಲಿ ಬರ್ಬೇಕಾಗಿರ್ತಕ್ಕಂಥದ್ದು ಒಂದು ತಾಯಿಯ ಗುಣ. ತಾಯಿಯ ತಾಯಿಯದ ಗುಣದ ಬಗ್ಗೆ ಒಂದು ಎರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಮಕ್ಕಳು, ಒಂದು ತಾಯಿಗೆ ನಾಲ್ಕು ಮಕ್ಕಳಿದ್ದರೆ ಒಬ್ಬ ಮಗ ಏನಾದ್ರೂ ಪುಡಾರಿ ಇದ್ರೆ, ಯಾರಾದ್ರೂ ಬಂದು ಆ ತಾಯಿಗೆ ಬಂದು ನಿಮ್ ಮಗ ಸ್ವಲ್ಪ ಅಲ್ಲಿ ಅಲ್ಬೇಕು ಅಲ್ಲಿ ಎಲ್ಲಿ ಎಲ್ಲಿ ಬೇಕಲ್ಲಿ ಜಗಳ ಆಡ್ತಾನೆ ನೋಡಂತ ತಾಯಿಗೆ ಬಂದು ಯಾರಾದ್ರೂ ಹೇಳಿದ್ರು, ಆ ತಾಯಿ ನನ್ನ ಮಗ ಅಂತವನಲ್ಲ ಅಂತ ಸಮರ್ಥಿಸ್ಕೊಂತಾಳೆ.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.